ಓ ಮನೋಪ್ರೀತೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ವಿಶ್ವದ ವ್ಯವಸ್ಥಾಪನಾಚಾರ್ಯನಾದಂತಹ ನಾನೇ ಆಡಿದಂತಹ ಅಭಯವಾಕ್ಯವಿದೆ.
ಹೌದೇ?
ಧರೆಯಲ್ಲಿ ಧರ್ಮಗ್ಲಾನಿಯಾಗಿ ಅಧರ್ಮವೇ ಎಲ್ಲೆಡೆ ವ್ಯಾಪಿಸಿ ರುದ್ರತಾಂಡವವಾಡುವ ಆ ವೇಳೆಯಲ್ಲಿ ಶಿಷ್ಟ ಸಾಧು ಸಂತರು ರಕ್ಷಣೆಗಾಗಿ ನನ್ನಲ್ಲಿ ಮೊರೆಯಿಟ್ಟ ಕಾಲ. ಯುಗ ಯುಗದಲ್ಲಿಯೂ ಅವತರಿಸ್ತೇನೆ ಎಂದಿದ್ದೆ. ಆಡಿದರೆ ಸಾಲದು ನೋಡು, ಮಾತು ಕೃತಿಯಾಗಬೇಕು. ಅದಕ್ಕಾಗಿಯೇ ದುಷ್ಟ ದಮನ ಶಿಷ್ಟ ಪಾಲನ ಎನ್ನುವಂತಹ ಕರ್ತವ್ಯದ ಗುರಿಯನ್ನಿಟ್ಟುಕೊಂಡು ಭೂದೇವಿಯ ಸಮತೋಲನವನ್ನು ಕಾಪಾಡುವುದಕ್ಕಾಗಿ ಕೆಲವೊಂದು ಅವತಾರಗಳನ್ನು ಎತ್ತಿದೆ. ಎಲ್ಲವೂ ಧರ್ಮದ ಉದ್ಧಾರಕ್ಕಾಗಿಯೇ ಹರಿ ಅವತಾರಿಯಾಗಿದ್ದಾನೆ ಎನ್ನುವ ಹಾಗೆ ಪ್ರಾಪಂಚಿಕರು ತಿಳಿದುಕೊಂಡ ಸತ್ಯ ಅದು. ಕೆಲವರೆಲ್ಲ ಅಂದರೆ ಮುಮುಕ್ಷುಗಳು, ಜಿಜ್ಞಾಸುಗಳು ಸರ್ವತೋಮುಖ ಪ್ರಯತ್ನ ಮಾಡಿ ಕೊನೆಗೆ ನನ್ನನ್ನು ಸ್ಪಷ್ಟವಾಗಿ ತಿಳಿಯದೆ ನೇತಿ ನೇತಿ ಅಂದವರಿದ್ದಾರೆ. ಅಂದ್ರೆ ಭಗವಂತನೆಂದರೆ ಯಾರು? ಇನ್ನು ಕೆಲವರು ನನ್ನನ್ನು ಶೂನ್ಯಾಕಾರ ಎನ್ನುವ ಹಾಗೆ ಹೇಳಿದ್ದಾರೆ. ಶೂನ್ಯ ಅಂದರೆ ಯಾವುದೂ ಇಲ್ಲ ಎಂದರ್ಥ ಅಲ್ಲ, ಎಲ್ಲವನ್ನೂ ಒಡಗೊಂಡ ಅಂತಹ ಶೂನ್ಯವೇ ಭಗವಂತನಾಗಿದ್ದಾನೆ. ನಾನು ಕ್ಷರ ಮತ್ತು ಅಕ್ಷರಗಳ ರೂಪವಾಗಿದ್ದೇನೆ. ನಿರ್ಲೇಪನು, ನಿರ್ಗುಣನು, ನಿರ್ಮಲನೂ ಆದಂತಹ ಈ ಪ್ರಪಂಚದ ಆತ್ಮ ಎನ್ನುವುದೇನುಂಟೋ ಅದು ಕೌಸ್ತುಭಮಣಿಯಾಗಿ ನನ್ನ ಕೊರಳಲ್ಲಿದೆ. ಪಂಚಭೂತಗಳಿಗೆ ಕಾರಣವಾದಂತಹ ತಾಮಸಾಹಂಕಾರ, ಇಂದ್ರಿಯ.